Hi guys, welcome to Roopa and Daughters.
So ನಾವು ಬಂದಿದ್ದೀವಿ ದಾವಣಗೆರೆ ದುಗ್ಗಮ್ಮನ ಜಾತ್ರೆಗೆ. ಪ್ರತಿ ಎರಡು ವರ್ಷಕ್ಕೊಂದ್ಸಲಿ ನಡೆಯೋ ಜಾತ್ರೆ ಇದು. ಬನ್ನಿ, ಎಲ್ಲರೂ ತೋರಿಸ್ತೀನಿ ನಾನಿವಾಗ. ಕಾವ್ಯಕ್ಕ, ರಕ್ಷು ಅಕ್ಕ, ಸಿಂಧು, ಅಭಿಯಣ್ಣ, ರಮೇಶ್ ಅಪ್ಪಾಜಿ, ಯಶವಂತ್ ಮಾಮ, ಪ್ರಜ್ಜು, ನಾನು, ಪಪ್ಪ, ಅಣ್ಣ, ಮಮ್ಮಿ ಫೋಟೋ ತೆಗಿತಾ ಇದ್ದಾರೆ. ನಾನೇ ಪಿಕ್ ಮಾಡ್ತಾ ಇರೋದು. ಅಜ್ಜಿ, ತಾತ, ನಮ್ಮ ತಾತನ ಹೆಂಡತಿ, ನಮ್ಮ ಅಣ್ಣ, ನಾನು ಫೋಟೋಶೂಟ್ ಮಾಡ್ಕೊತಾ ಇದ್ವಿ. ಹೋಗೋಣ ಬನ್ನಿ. Yes, we are going by walk. ನಡ್ಕೊಂಡು ಹೋಗ್ತಾ ಇದ್ದೀವಿ. ಮಮ್ಮಿ, ನಾನು. ಸೊ ಸ್ವಲ್ಪ ದೂರನೇ ಇದೆ ಹೋಗೋಕ್ಕೆ. ನಾನು ಅಣ್ಣ ಎಲ್ಲ ಫನ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಚೆನ್ನಾಗಿತ್ತು. ರೀಚ್ ಆಗೇ ಬಿಟ್ವಿ. ಸಖತ್ತು ಜನ ಅಪ್ಪ, ನಂಗೆ ನಿಲ್ಲಕ್ಕಾಗಿಲ್ಲ, ಸಖತ್ತು ಜನ ಹೋಗ್ಬಿಟ್ಟಿದ್ರು. ಫಸ್ಟ್ ಶಾಪಿಂಗ್ ಅಂತ ನೋಡೋಕೆ ಹೋದ್ವಿ, ಬಟ್ ಬೇಡ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಆಮೇಲೆ ಶಾಪಿಂಗ್ ಮಾಡೋಣ ಅಂದ್ಕೊಂಡ್ವಿ. ಕ್ಯೂ ಅಲ್ಲಿ ಹೋಗಬೇಕಿತ್ತು, ಜಾಗನೇ ಬಿಡ್ತಾ ಇದ್ದಿಲ್ಲ, ಅಷ್ಟು ಜನ. ಈ ಪಪ್ಪೀಸ್ ನಂಗೆ ತುಂಬ ಇಷ್ಟ ಆಗೋಯ್ತು, ತಗೊಳ್ಳೋಣ ಅಂದ್ಕೊಂಡ್ವಿ, ಬೇಡ ಆಮೇಲೆ ನೋಡೋಣ ಅಂದ್ಕೊಂಡು ಹೋದ್ವಿ. ಇಷ್ಟು ಜನದಲ್ಲಿ ನನ್ನ ತಂಗಿ ಮಾತ್ರ ಮಿಸ್ಸಿಂಗು. ಅವಳು ದಾವಣಗೆರೆಗೆ ಬರೋಕ್ಕಾಗಿಲ್ಲ, ಯಾಕಂದರೆ ಅವಳು ಎಕ್ಸಾಮ್ ಇತ್ತು. ಸೊ ಅವಳು ಬರೋಕ್ಕಾಗಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಜನ ಅಂತ. ಆ ಕಡೆ ಒಂದು ಲೈನ್ ಇತ್ತು, ಈ ಕಡೆ ಒಂದು ಲೈನ್ ಇತ್ತು. ನೋಡ್ತಾ ಇರ್ಬೋದು ಅಲ್ಲಿ ಎಷ್ಟು ಜನ ಅಂತ. ಸೊ ಅಲ್ಲಿ ಆರ್ಕೆಸ್ಟ್ರಾ ನಡೀತಾ ಇತ್ತು. ಆರ್ಕೆಸ್ಟ್ರಾದಲ್ಲಿ ಯಾರ್ಯಾರೋ ಬಂದಿದ್ದರು, ಜೂನಿಯರ್ ವಿಷ್ಣುವರ್ಧನ್, ಅಂಬರೀಷ್ ಎಲ್ಲರೂ ಬಂದಿದ್ದರು. ಅಲ್ಲಿಂದನೂ ಮತ್ತೆ ತಿರ್ಗಾ ಅಲ್ಲಿಗೆ ಜಾಯ್ನ್ ಆಗೋದು, ಇಲ್ಲಿಂದನೂ ಮತ್ತೆ ತಿರ್ಗಾ ಅಲ್ಲಿಗೆ ಜಾಯ್ನ್ ಆಗೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಅಂತ. ಏನೋ ಲೈಟಾಗಿ ಮಾತಾಡಿಕೊಂಡು ನೋಡಿಕೊಂಡು ನಕ್ಕೊಂಡು ಹೋಗ್ತಾ ಇದ್ವಿ. ಸಖತ್ ಕ್ರೌಡು. ಇನ್ನೇನು ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ, ಬಟ್ ಇಲ್ಲೇ ಸಖತ್ ಅಂದರೆ ಸಖತ್ತು, ನಿಲ್ಲಕ್ಕಾಗಿಲ್ಲ, ಹಂಗೆ ತಳ್ಳಾಡ್ಬಿಟ್ರು. ಯಾಕಂದರೆ ಆ ಸೈಡಿಂದನೂ ಬರ್ತಾರೆ, ಈ ಸೈಡಿಂದನೂ ಬರ್ತಾರೆ. ಸೊ ಸೆಂಟ್ರಲ್ಲಿ ಹೋಗೋದಕ್ಕಾಗಲ್ಲ. ಅಲ್ಲಿ ಯಪ್ಪ ಇರೋಕ್ಕೇನ ಆಗಿಲ್ಲ, ಹಂಗಾಗ್ಬಿಟ್ಟಿತ್ತು. ಇನ್ನೇನು ದೇವ್ರ ಹತ್ರ ಬಂದೇ ಬಿಟ್ವಿ. ಹಣ್ಣು ಕಾಯಿ ಕೊಟ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋದು. ನೋಡ್ಬೋದು, ಇದು ದುಗ್ಗಮ್ಮ ದೇವಿ. ದೇವ್ರ ದರ್ಶನ ಮುಗಿಸ್ಕೊಂಡು ತೀರ್ಥ ಎಲ್ಲ ತಗೊಂಡು ಬರ್ತಾ ಇದ್ದೀವಿ. ಆಚೆ ಬಂದ್ವಿ. ಆಚೆ ಬಂದಮೇಲೆ ಇಲ್ಲೆಲ್ಲ ಜನಸಾಗರ ಸ್ವಲ್ಪ ಕಡಿಮೆನೇ ಇತ್ತು. ಹಾಗೆ ಗ್ಯಾಪಲ್ಲಿ ಫ್ಯಾಮಿಲಿ ಪಿಕ್ ತಗೊಳ್ಳೋಣ ಅಂತ ಎಲ್ಲರೂ ಫೋಟೋಶೂಟ್ ರೆಡಿ ಆಗಿದ್ವಿ. ಅಣ್ಣನೇ ಕ್ಲಿಕ್ ಮಾಡ್ತಾ ಇದ್ದಾರೆ ಇವಾಗ.
ಇವಾಗ ಅಲ್ಲಿಂದ ಒಂದು ಸ್ವಲ್ಪ ಕುಂಕುಮ ತೊಗೊಂಡು ಎಲ್ಲರಿಗೂ ಹಚ್ಚೋಣ ಅಂದ್ಕೊಂಡು ಎಲ್ಲರಿಗೂ ಹಚ್ತಾ ಇದ್ದೆ. ಎಲ್ಲರ ಒಬ್ಬರನ್ನೂ ಬಿಟ್ಟಿಲ್ಲ, ಎಲ್ಲರಿಗೂ ಹಚ್ತಾ ಇದ್ದೆ. ಸೊ ಇದೆಲ್ಲ ನೋಡ್ಬೋದು, ನಮ್ಮ ಫ್ಯಾಮಿಲಿ ಆರಾಮಾಗಿ ಕೂತಿದ್ದಾರೆ. ಫೋಟೋ ಎಲ್ಲ ಫೋಟೋ ತೊಗೊಳೋರು ಫೋಟೋ ತೊಗೊತವ್ರೆ, ಕುಂಕುಮ ಹಚ್ಚಿಸ್ಕೊಳ್ಳೋರು ನನ್ನ ಹತ್ರ ಕುಂಕುಮ ಹಚ್ಚಿಸ್ಕೊತ. ಸೊ ಈಗ ನೋಡ್ಬೋದು, ಇವರು ಜೂನಿಯರ್ ವಿಷ್ಣುವರ್ಧನ್. ಆ ಗ್ಯಾಪಲ್ಲಿ ನಮ್ಮ ಅಣ್ಣನ ಕ್ರಾಕ್ಸ್ ಬೇರೆ ಕಳೆದೋಗಿತ್ತು, ಹುಡ್ಕಾಡ್ತಾ ಸಾಕಾಗೋದ್ವಿ, ಸಿಕ್ಕಿಲ್ಲ ಅಂತ ಹೊಸ ತೊಗೊಂಡು ಹೋದ್ವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ so please like, share, comment and subscribe to my channel Roopa and Daughters. Thank you. See you all in the next video. See you guys in the next vlog also. Bye bye.